ಹಾಯ್, ಹೆಲೋ, ನಮಸ್ತೆ. Welcome to Shikshanave Shakti Spardha creative Navodaya coaching centre Shivamogga. ನಾನು ಸೌಂದರ್ಯ. ಆತ್ಮೀಯ ಪೋಷಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮಗೆ ತಿಳಿದಿರೋ ಹಾಗೆ ನಮ್ಮ ಸಂಸ್ಥೆಯಲ್ಲಿ ಇದಾಗಲೇ Navodaya ಹಾಗೂ Morarji ಪ್ರವೇಶ ಪರೀಕ್ಷೆಗಳ ತರಗತಿಗಳು ನಡೀತಾ ಇದೆ. ಆನ್ಲೈನ್ನಲ್ಲೂ ಕೂಡ ತರಗತಿಗಳು ಲಭ್ಯವಿದೆ. ಆನ್ಲೈನ್ನಲ್ಲಿ ಕ್ಲಾಸಸ್ ತಗೊಳ್ಳುವಂತಹ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆಯಿಂದಲೇ ತಯಾರಾದಂತಹ ವೆರಿ ಶಾರ್ಟ್ಕಟ್ ಮೆಥಡಲ್ಲಿ ತಯಾರಾದಂತಹ ಪುಸ್ತಕಗಳನ್ನು ನಾವು ನಿಮಗೆ ರಿಜಿಸ್ಟರ್ ಪೋಸ್ಟ್ ಮುಖಾಂತರ ಕಳಿಸ್ತೇವೆ. ಹಾಗೆ ಪ್ರತಿದಿನ ಸಂಜೆ ನಿಮಗೆ ವೀಡಿಯೋಸ್ಗಳ ಲಿಂಕ್ನ ನಾವು ವಾಟ್ಸಪ್ ಮುಖಾಂತರ ನಿಮಗೆ ಸೆಂಡ್ ಮಾಡ್ತೀವಿ. ಹೆಚ್ಚಿನ ಅಪ್ಡೇಟ್ಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ Shikshanave Shakti Shivamogga ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಪ್ರತಿಯೊಂದು ನಿಮಗೆ ಅಪ್ಡೇಟ್ಸ್ಗಳು ದೊರೀತಾ ಹೋಗುತ್ತವೆ. ಹಾಗೆ ಆನ್ಲೈನಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳುವಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಡಿಸ್ಪ್ಲೇ ಮೇಲೆ ಕಾಣ್ತಿರುವಂತಹ ನಂಬರ್ 7204636072, 8050730717 ಹಾಗೂ 9482324006 ನಂಬರ್ಗೆ ಕರೆ ಮಾಡಿ ನಿಮಗೆ ಯಾವುದೇ ರೀತಿ ಡೌಟ್ಸ್ ಇದ್ದರೆ ಹೆಚ್ಚಿನ ಮಾಹಿತಿಗಳನ್ನು ನೀವು ಪಡೆಯಬಹುದು. ಹಾಗೆ ಇವತ್ತಿನ ಕ್ಲಾಸ್ನಲ್ಲಿ ನಾವು on the basis of place value ನಾವಿವತ್ತು ಕ್ವಶನ್ ಮುಖಾಂತರ ನಾವು ಪ್ಲೇಸ್ ವ್ಯಾಲ್ಯೂ ಅನ್ನೋ ಕಾನ್ಸೆಪ್ಟನ್ನ ಕಲಿಯೋಣ. ಪ್ರಶ್ನೆ ಹೀಗಿದೆ: what is the place value and face value of 8 in the number 308253? 308253ರಲ್ಲಿ 8ರ ಸ್ಥಾನ ಬೆಲೆ ಮತ್ತು ಮುಖಬೆಲೆ ಎಷ್ಟು ಅಂತ ಅವರು ಪ್ರಶ್ನೆ ಕೇಳಿದ್ದಾರೆ. ಈ ಪ್ರಶ್ನೆನ ನಾವು ಸಾಲ್ವ್ ಮಾಡಬೇಕು ಅಂದರೆ ಫಸ್ಟ್ ನಮಗೆ ಸ್ಥಾನ ಬೆಲೆ ಅಂದರೆ ಏನು, ಮುಖಬೆಲೆ ಅಂದರೆ ಏನು ಅಂತ ನಮಗೆ ಫಸ್ಟ್ ಗೊತ್ತಿರಬೇಕು. ಪ್ಲೇಸ್ ವ್ಯಾಲ್ಯೂ, ಫೇಸ್ ವ್ಯಾಲ್ಯೂ ಅಂದರೆ ಫಸ್ಟ್ ಗೊತ್ತಿರಬೇಕು. ಪ್ಲೇಸ್ ವ್ಯಾಲ್ಯೂ ಅಂತ ಅಂದರೆ ಏನು? ಪ್ಲೇಸ್ ವ್ಯಾಲ್ಯೂ ಅಂತ ಅಂದರೆ ಏನು? ವೆರಿ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. 1 2 3 4 5 ಅಂತ ಒಂದು ನಂಬರ್ನ ತಗೊಂಡಿದ್ದೀನಿ. ಇದರಲ್ಲಿ ನಮಗೆ ಪ್ಲೇಸ್ ವ್ಯಾಲ್ಯೂ ಹೇಗೆ ಅಂತ ಗೊತ್ತಾಗಬೇಕು. ನಾವು ಜನರಲ್ ಆಗಿ ಮ್ಯಾಥ್ಸಲ್ಲಿ ಏನಂತ ಹೇಳ್ತೀವಿ? ನಂಬರ್ನ ಪ್ಲೇಸ್, ಇದನ್ನು ಯೂನಿಟ್ಸ್ ಪ್ಲೇಸ್, ಇದನ್ನು tens place, 100 place, 1000 place and 10,000 place ಅಂತ ಹೇಳ್ತೀವಿ. ಬಿಡಿ, 10, 100, 1000, ದಶ ಸಾವಿರ ಅಂತ ಹೇಳ್ತೀವಿ ಅಲ್ವಾ? ಇದರ ಪ್ಲೇಸ್ ಅನ್ನ ನಾವು ಹೇಳ್ತೀವಿ. ಅವರು ಹೇಳ್ತಾರೆ ಸಂಖ್ಯೆ 2ರ ಪ್ಲೇಸ್ ವ್ಯಾಲ್ಯೂ, ಸ್ಥಾನ ಬೆಲೆ ಏನು ಅಂತ ಅವ್ರು ಕೇಳಿದರೆ ಏನು ಮಾಡ್ತೀವಿ? ಸಂಖ್ಯೆನ ಬರಿತೀವಿ ಇಂಟು ಅದರ ಸ್ಥಾನ, ಯಾವ ಸ್ಥಾನದಲ್ಲಿದೆ ಪ್ಲೇಸ್. 2 ಇಂಟು ಯಾವ ಸ್ಥಾನದಲ್ಲಿದೆ ಇದು ಬಿಡಿ, 10, 100, 1000.
ಸಾವಿರದ ಸ್ಥಾನದಲ್ಲಿ ಇದೆ. ಇದನ್ನು ನಾವು 2000, 2000 ಅಂಕೆ ಎರಡರ ಸ್ಥಾನ ಬೆಲೆ 2000 ಆಗಿದೆ. ಯಾವುದರಲ್ಲಿ? ಕೊಟ್ಟಿರುವಂತಹ ನಂಬರಲ್ಲಿ. ಇದನ್ನು ನಾವು ಪ್ಲೇಸ್ ವ್ಯಾಲ್ಯೂ ಅಂತ ಹೇಳ್ತೀವಿ. ಫೇಸ್ ವ್ಯಾಲ್ಯೂ ಅಂತ ಅಂದರೆ ಏನು? ಫೇಸ್ ವ್ಯಾಲ್ಯೂ ಅಂತ ಅಂದರೆ ಏನು? ಫೇಸ್ ವ್ಯಾಲ್ಯೂ ಅಂತ ಅಂದರೆ ಒಂದು ಸಂಖ್ಯೆಯ ಮೌಲ್ಯ. ಒಂದು ನಂಬರಲ್ಲಿ ಒಂದು ಸಂಖ್ಯೆ ಅಂಕೆ ಏನಿದೆಯಲ್ಲ, ಈ ಅಂಕೆಯ ಮೌಲ್ಯವನ್ನು ಹೇಳುತ್ತೆ. ಯಾವ ಜಾಗದಲ್ಲಿ ಇದ್ರೂ ಕೂಡ ಅದು, ಯಾವುದೇ ಪ್ಲೇಸಲ್ಲಿ ಇದ್ರೂ ಕೂಡ ಆ ನಂಬರ್, ಆ ಡಿಜಿಟು, ಅದರ ಪ್ಲೇಸ್ ವ್ಯಾಲ್ಯೂ ಏನಾಗಿರುತ್ತೆ? ನಂಬರ್ ಇಟ್ಸೆಲ್ಫ್ ಆಗಿರುತ್ತೆ. ಎರಡರ ಸ್ಥಾನ ಇಲ್ಲಿ ಹೋಗಲಿ, ಇಲ್ಲಿ ಹೋಗಲಿ, ಇಲ್ಲಿ ಹೋಗಲಿ, ಎರಡು ಅನ್ನೋದು ಎರಡೇ ಆಗಿರುತ್ತೆ. ಯಾವುದೇ ಸ್ಥಾನಕ್ಕೆ ಹೋದರೂ ಅದರ ಪ್ಲೇಸ್ ವ್ಯಾಲ್ಯೂ, ಮುಖ ಬೆಲೆ ಯಾವಾಗಲೂ ಅದೇ ನಂಬರ್ ಆಗಿರುತ್ತದೆ. ಅದನ್ನು ನಾವು ಫೇಸ್ ವ್ಯಾಲ್ಯೂ ಅಂತ ಹೇಳ್ತೀವಿ. ಇವಾಗ ನಮಗೆ ಪ್ರಶ್ನೆ ಕೊಟ್ಟಿದ್ದಾರೆ, what is the place value and face value of 8 in the number 308253 ಅಂತ ಅವರು ಪ್ರಶ್ನೆನ ಕೇಳಿದ್ದಾರೆ. ಅಂದರೆ ಈ ಪ್ರಶ್ನೆನ ಇವಾಗ ನಾವು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಯಾಕಂದರೆ ಪ್ಲೇಸ್ ವ್ಯಾಲ್ಯೂ ಅಂದರೆ ಏನು, ಫೇಸ್ ವ್ಯಾಲ್ಯೂ ಅಂದರೆ ಏನು ಅಂತ ನಿಮಗೆ ಗೊತ್ತಾಗ್ಬಿಟ್ಟಿದೆ. ಸೊ ಇವಾಗ ಪ್ಲೇಸ್ ವ್ಯಾಲ್ಯೂ ಅಂದರೆ ಏನು? ಪ್ಲೇಸ್ ವ್ಯಾಲ್ಯೂ ಅಂದರೆ ಸಂಖ್ಯೆ 30825ರಲ್ಲಿ ಅವ್ರೇನು ಹೇಳ್ತಾರೆ, ಎಂಟರ ಸ್ಥಾನ ಬೆಲೆನ ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ಸ್ಥಾನ ಬೆಲೆ ಅಂದರೆ ಏನು, ಮುಖ ಬೆಲೆ ಅಂದರೆ ಏನು ಅಂತ ನಾವು ಇವಾಗ ತಿಳ್ಕೊಂಡಿದ್ದೀವಿ. ಎಂಟರ ಸ್ಥಾನ ಬೆಲೆನ ಅವರು ಕೇಳ್ತಾ ಇದ್ದಾರೆ. ಎಂಟರ ಸ್ಥಾನ ಬೆಲೆ ಅಂತ ಕಂಡುಹಿಡಿಬೇಕು ಅಂದರೆ 8 ಇಂಟು ಪ್ಲೇಸ್. 8 8 ಯಾವ ಸ್ಥಾನದಲ್ಲಿದೆ? ಇದು ಬಿಡಿ, 10, 100, ಸಾವಿರದ ಸ್ಥಾನದಲ್ಲಿದೆ. ಸಾವಿರದ ಸ್ಥಾನದಲ್ಲಿದೆ. ಏನಾಗುತ್ತೆ? 8000 ಆಗುತ್ತೆ. ಹಾಗೆ ಫೇಸ್ ವ್ಯಾಲ್ಯೂ ಅಂತ ಕೇಳ್ತಾ ಇದ್ದಾರೆ. Face value of 8, number 8 ಏನು? The number itself, number itself. ಎಂಟರ ಮುಖಬೆಲೆನ ಕೇಳ್ತಿದ್ದಾರೆ ಅಂದರೆ ಸಂಖ್ಯೆ ಎಂಟೇ ಆಗಿರುತ್ತದೆ. So option C is the right answer. Next question, second question, the difference of place value and face value of 4 in the number 53427. 53422ರಲ್ಲಿ 27ರಲ್ಲಿ ನಾಲ್ಕರ ಸ್ಥಾನ ಬೆಲೆ ಮತ್ತು ಮುಖ ಬೆಲೆಯ ವ್ಯತ್ಯಾಸ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಏನು ಮಾಡಬೇಕು ಫಸ್ಟ್ ಈ ಕ್ವಶನ್ನ ಸಾಲ್ವ್ ಮಾಡಬೇಕು ಅಂದರೆ ನಾವು ಫಸ್ಟು ಪ್ಲೇಸ್ ವ್ಯಾಲ್ಯೂನ ಕಂಡುಹಿಡ್ಕೋಬೇಕು. Place value of 4, place value of number 4. Number 4ನ ಹೇಗೆ ಕಂಡುಹಿಡಿತೀವಿ? 4 ಇಂಟು ಪ್ಲೇಸ್, 4 ಇಂಟು ಯಾವ ಪ್ಲೇಸಲ್ಲಿದೆ ನಂಬರ್ ಕೊಟ್ಟಿದ್ದಾರೆ 5 3 4 2 7. ಇದು ಯೂನಿಟ್ಸ್ ಪ್ಲೇಸಲ್ಲಿದೆ, ಇದು ಟೆನ್ಸ್, ಇದು 100 ಪ್ಲೇಸಲ್ಲಿದೆ.
400. ಓಕೆನಾ? ಇದು ನಂಬರ್ 4ನ ಪ್ಲೇಸ್ ವ್ಯಾಲ್ಯೂ 400 ಆಯಿತು. ಫೇಸ್ ವ್ಯಾಲ್ಯೂನ ಕಂಡುಹಿಡಿಬೇಕು. ಫೇಸ್ ವ್ಯಾಲ್ಯೂ ಅಂತಂದರೆ ಏನು? ಫೇಸ್ ವ್ಯಾಲ್ಯೂ ಆಫ್ ನಂಬರ್ 4 ಏನಾಗುತ್ತೆ? 4 it self ಆಗುತ್ತೆ ಅಲ್ವಾ? ಆದರೆ ಡಿಫ್ರೆನ್ಸ್ ಮಾಡಬೇಕು. ಡಿಫ್ರೆನ್ಸ್ ಅಂತ ಬಂದಾಗ ನಾವೇನು ಮಾಡ್ತೀವಿ? ಯಾವಾಗಲೂ ವ್ಯತ್ಯಾಸ ಅಂತ ಬಂದಾಗ ನಾವು ಯಾವಾಗಲೂ ಸಬ್ಸ್ಟ್ರಾಕ್ಷನ್ನ ಮಾಡ್ತೀವಿ. 400ರಲ್ಲಿ 4 ಮೈನಸ್ ಆದರೆ ಎಷ್ಟಾಗುತ್ತೆ? 396. Option C is the right answer. Next question, the difference between the place value of 4 and 7 in number 543271. ಅವ್ರು ಏನು ಪ್ರಶ್ನೆ ಕೇಳ್ತಿದ್ದಾರೆ? 4 5 3 2 7ರಲ್ಲಿ 4ರ ಸ್ಥಾನ ಬೆಲೆ ಮತ್ತು 7ರ ಸ್ಥಾನ ಬೆಲೆ ನಡುವಿನ the difference between the place value of 4 and 7 in number 453271. ಅವ್ರ ಪ್ರಶ್ನೆನ ಏನು ಕೇಳ್ತಾ ಇದ್ದಾರೆ? 4 5 3 2 7 1ರಲ್ಲಿ 4ರ ಸ್ಥಾನ ಬೆಲೆ ಮತ್ತು 7ರ ಸ್ಥಾನ ಬೆಲೆ ನಡುವಿನ ವ್ಯತ್ಯಾಸವೆಷ್ಟು ಅಂತ ಕೇಳ್ತಿದ್ದಾರೆ. ಅವರು ಎರಡು ಸಂಖ್ಯೆನ ಕೊಟ್ಟಿದ್ದಾರೆ, 4 ಮತ್ತು 7ನ್ನು ಕೊಟ್ಟಿದ್ದಾರೆ. ಅವೆರಡರ ಸ್ಥಾನ ಬೆಲೆ ಮಧ್ಯದಲ್ಲಿರುವಂಥ ವ್ಯತ್ಯಾಸ ಏನು ಅಂತ ಕೇಳ್ತಾರೆ. ಅವ್ರು ಕೊಟ್ಟಿರೋ ನಂಬರ್ ಹೀಗಿದೆ, 453271. ಇದರಲ್ಲಿ ನಾವು 4ನ ಪ್ಲೇಸ್ ವ್ಯಾಲ್ಯೂ ಆ್ಯಂಡ್ 7ನ ಪ್ಲೇಸ್ ವ್ಯಾಲ್ಯೂನ ಫಸ್ಟು ಫೈಂಡ್ ಔಟ್ ಮಾಡ್ಕೋಬೇಕು. 4 ಇಂಟು ಪ್ಲೇಸ್ ಏನಾಗುತ್ತೆ? 4 into 4 into place, 4 into place. 4ನ place ಎಲ್ಲಿದೆ? Units place, tens, hundreds, thousand, 10,000, lakh. Lakh ಅನ್ನ ಪ್ಲೇಸಲ್ಲಿದೆ. ಓಕೆನಾ? ಲ್ಯಾಕ್ ಪ್ಲೇಸಲ್ಲಿದೆ. Next number 7 into place. 7 into ಯಾವ ಪ್ಲೇಸಲ್ಲಿದೆ? ಯೂನಿಟ್ಸ್ ಪ್ಲೇಸ್, ಟೆನ್ಸ್ ಪ್ಲೇಸಲ್ಲಿದೆ, 70. ಇವೆರಡರ ಮಧ್ಯೆ ನಾವೇನು ಮಾಡಬೇಕು? ಡಿಫ್ರೆನ್ಸ್ ತಗೋಬೇಕು. ಇಂಟು 70ನ ಏನು ಮಾಡಬೇಕು? ಡಿಫ್ರೆನ್ಸ್ ತಗೋಬೇಕು. ಅವ್ರು ಹೇಳ್ತಾ ಇದ್ದಾರೆ ಪ್ಲೇಸ್ ವ್ಯಾಲ್ಯೂ ಮತ್ತು place value of 4 and 7 ಅವೆರಡು ಮಧ್ಯೆ ಏನು ಮಾಡಬೇಕು? ನಡುವೆ ವ್ಯತ್ಯಾಸನ ಕಂಡುಹಿಡಬೇಕು, ಡಿಫ್ರೆನ್ಸ್ನ ಕಂಡುಹಿಡಬೇಕು. ಡಿಫ್ರೆನ್ಸ್ ಅಂತ ಬಂದಾಗ ಮತ್ತೆ ನಾವೇನು ಮಾಡ್ತೀವಿ? ಮೈನಸ್ ಮಾಡ್ತೀವಿ. ಏನಾಗುತ್ತೆ ಇಲ್ಲಿ? 0 3 9 9 9 3.
Option A is the right answer. Next question, in number 95403, place value of 4 is how much greater than the place value of 3 ಅಂತ ಕೇಳ್ತಾ ಇದ್ದಾರೆ. 95403ರಲ್ಲಿ ನಾಲ್ಕರ ಸ್ಥಾನ ಬೆಲೆಯು ಮೂರರ ಸ್ಥಾನ ಬೆಲೆಗಿಂತ ಎಷ್ಟು ಹೆಚ್ಚಾಗಿದೆ ಅಂತ ಅವ್ರು ಕೇಳ್ತಾ ಇದ್ದಾರೆ. ಅಂದರೆ ನಾಲ್ಕರ ಸ್ಥಾನ ಬೆಲೆ ಏನು, ಮೂರರ ಸ್ಥಾನ ಬೆಲೆ ಏನು ಅಂತ ಫಸ್ಟ್ ನಾವು ಗೊತ್ತಿರಬೇಕು ನಮಗೆ. 95403 ಅವ್ರು ಕೊಟ್ಟಿರುವಂಥ ಸಂಖ್ಯೆ. ಇದರಲ್ಲಿ ಏನು ಮಾಡಬೇಕು? ನಾಲ್ಕರ ಸ್ಥಾನ ಬೆಲೆ ಮತ್ತು ಮೂರರ ಸ್ಥಾನ ಬೆಲೆ ನಮಗೆ ಗೊತ್ತಿರಬೇಕು. ನಾಲ್ಕರ ಸ್ಥಾನ ಬೆಲೆ ಏನಿದೆ? ಡೈರೆಕ್ಟಾಗಿ ಹೇಳೋದಂದರೆ 100, 400 ಇದೆ. ಓಕೆನಾ? ಮೂರರ ಸ್ಥಾನ ಬೆಲೆ 3 ಇಂಟು 1 ಯೂನಿಟ್ಸ್ ಪ್ಲೇಸ್ ಅಂತ ಅಂದಾಗ 1 ಅಂತ ಕನ್ಸಿಡರ್ ಮಾಡ್ತೀವಿ. 3. ಹೆಚ್ಚು ಕಡಿಮೆ ಅಂತ ಬಂದಾಗ ನಾವಲ್ಲಿ ಏನು ಮಾಡ್ತೀವಿ? ಹೆಚ್ಚು ಅಥವಾ ಕಡಿಮೆ ಅಂತ ಕೇಳಿದಾಗ ಅಲ್ಲೂ ಕೂಡ ನಾವು ಡಿಫ್ರೆನ್ಸ್ನ ಮಾಡ್ತೀವಿ, ಮೈನಸ್ನ ಮಾಡ್ತೀವಿ. ನಮಗೆ ಮೈನಸ್ ಮಾಡಿದ್ರೆ ಏನು ಬರುತ್ತೆ? 397. 397 is the option. Option B is the right answer. Next question, the product of place value and face value of 2 in number 35923 is. 35923ರಲ್ಲಿ ಎರಡರ ಸ್ಥಾನ ಬೆಲೆ ಮತ್ತು ಮುಖಬೆಲೆಗಳ ನಡುವಿನ ಗುಣಲಬ್ಧವೆಷ್ಟು ಅಂತ ಅವರು ಕೇಳ್ತಾ ಇದ್ದಾರೆ. ಗುಣಲಬ್ಧ ಆರ್ ಪ್ರಾಡಕ್ಟ್ ಅಂತ ಬಂದರೆ ನಾವು ಮಲ್ಟಿಪ್ಲಿಕೇಶನ್ನ ಮಾಡ್ತೀವಿ. ಯಾವ್ದ್ಯಾವ್ದ್ರ ನಡುವೆ? ಪ್ಲೇಸ್ ವ್ಯಾಲ್ಯೂ ಮತ್ತು ಫೇಸ್ ವ್ಯಾಲ್ಯೂ. ಪ್ಲೇಸ್ ವ್ಯಾಲ್ಯೂ ಮತ್ತು face value. Place value of 2 number ಕೊಟ್ಟಿರೋದು ಏನು ಕೊಟ್ಟಿದ್ದಾರೆ? 35923. ಇದರಲ್ಲಿ ನಾವು ಯಾವ್ದ್ರ ಪ್ಲೇಸ್ ವ್ಯಾಲ್ಯೂನ ಕಂಡುಹಿಡಬೇಕು? ಸಂಖ್ಯೆ ಎರಡರ ಸ್ಥಾನ ಬೆಲೆನ ಕಂಡುಹಿಡಬೇಕು. 2 ಇಂಟು ಟೆನ್ಸ್ ಪ್ಲೇಸಲ್ಲಿದೆ, 10 20 ಅಲ್ವಾ? ಪ್ಲೇಸ್ ವ್ಯಾಲ್ಯೂ ಗೊತ್ತಿರಬೇಕು ನಮಗೆ. ಪ್ಲೇಸ್ ವ್ಯಾಲ್ಯೂ ಏನಿದೆ? 20 ಇದೆ. ಫೇಸ್ ವ್ಯಾಲ್ಯೂ ಅಂದರೆ ಏನು? ನಂಬರ್ it self ಅಲ್ವಾ? ಎರಡರ ಫೇಸ್ ವ್ಯಾಲ್ಯೂನ ಕೇಳಿದ್ದಾರೆ. ಎರಡರ ಫೇಸ್ ವ್ಯಾಲ್ಯೂ ಅಂದರೆ ನಂಬರ್ it self ಆಗೋದ್ರಿಂದ 2 itself. 20 into 2 40.